ಯಾವುದ್ರ ಫಲ ಅಂದರೆ ನಮ್ಮ ಮಾರ್ಗದರ್ಶನ ಮಾಡಿದ್ರಲ್ಲ ನಮ್ಮ ಅಪ್ಪಾಜಿ, ಅವ್ರ ಫಲ ಅದು, ಅವರಿಂದ ಬಂದಿದ್ದಿದ್ದು. ಇವತ್ತು ಇಷ್ಟರ ಮಟ್ಟಿಗೆ ನಿಂತ್ಕೋಬೇಕಾದ್ರೆ ಇಷ್ಟು ವರ್ಷಗಳ ಕಾಲ ದೇವರು ಹೀಗೆ ನಿಲ್ಲಿಸಿದ ನನ್ನನ್ನು ಅಂತ ಹೇಳೋದಕ್ಕೆ ಹೇಳಿದ್ರೆ ಅದು ಅವರ ಅವ್ರ ಅವರ ತೋರಿಸಿದ ಮಾರ್ಗದರ್ಶನವೇ.
ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾಗಳಿಗೆ ಈಗ ಬಹು ಬೇಡಿಕೆ ಇದೆ. ಬಾಲಿವುಡ್, ಹಾಲಿವುಡ್ ಸಿನಿಮಾಗಳ ಜೊತೆಗೆ ನಮ್ಮ ಸೌತ್ ಇಂಡಿಯಾ ಸಿನಿಮಾಗಳನ್ನು ಕೂಡ ಜನರು ಒಪ್ಕೊಂಡಿದ್ದಾರೆ. ಹಾಗೆ ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳೊಂದಿಗೆ ಕನ್ನಡ ಸಿನಿಮಾಗಳು ಕೂಡ ಹೆಚ್ಚೆಚ್ಚು ಗುರುತಿಸ್ಕೊಳ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಹಿಂದಿನ ನಾಯಕ ನಟರುಗಳು ಹಾಕಿಕೊಟ್ಟಂತಹ ಭದ್ರ ಬುನಾದಿ ಕಾರಣ. ಸಾವಿರದ ಒಂಬೈನೂರ ಐವತ್ತರಿಂದ ಇಲ್ಲಿಯವರೆಗೂ ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟರಾಗಿ ಮಿಂಚಿ ಮರೆಯಾದಂತಹ ನಟ ಸಾರ್ವಭೌಮ, ಕೆಂಟಕಿ ಕರ್ನಲ್ ಪ್ರಶಸ್ತಿ ವಿಜೇತ, ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಂತಹ dr Rajkumar ಅವರು. ಕನ್ನಡ ಚಿತ್ರ ಚಿತ್ರರಂಗ ಕಂಡಂತಹ ಅನಭಿಷಕ್ತ ದೊರೆಯವರು. ಕನ್ನಡ ಚಿತ್ರರಂಗದಲ್ಲಿ ಮುತ್ತುರಾಜನನ್ನ ಮೀರಿಸುವಂತಹ ಮತ್ತೊಬ್ಬ ನಟ ಬರಲೇ ಇಲ್ಲ. ಚಿತ್ರರಂಗಕ್ಕೆ ಬಂದಂತಹ ಆರಂಭದಲ್ಲಿ ನಟ dr Rajkumar ಅವರು ಸಾಕಷ್ಟು ನಿಂದನೆಗಳನ್ನ, ಅವಮಾನ ಅಪಮಾನಗಳನ್ನ ಎದುರಿಸಿದ್ರು. ಅದರಲ್ಲಿ ಒಂದು ಸಂಗತಿಯನ್ನ ಈ ದಿನ ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಆ ಒಂದು ವಿಷಯವನ್ನ ವ್ಯಕ್ತಪಡಿಸಿದ್ದು ಅಥವಾ ಆ ವಿಷಯವನ್ನ ಬಹಿರಂಗಪಡಿಸಿದ್ದು ಸುಂದರ್ರಾಜ್ರವರು. ರಾಜ್ಕುಮಾರ್ ಅವರ ಜೊತೆಗೆ ಒಂದು ಸಿನಿಮಾ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಅದು ಕೂಡ ಶಂಕರ್ ನಾಗ್ರವರು ನಿರ್ದೇಶನ ಮಾಡ್ತಿದ್ದಂತಹ ಒಂದು ಮುತ್ತಿನ ಕತೆ ಸಿನಿಮಾದಲ್ಲಿ dr Rajkumar ಐದು ಕ್ಯಾರೆಕ್ಟರನ್ನ ಪ್ಲೇ ಮಾಡ್ತಾ ಇದ್ರು. ಆ ಒಂದು ಪಾತ್ರವನ್ನ ನಿಭಾಯಿಸ್ತಾ ಇದ್ರು. ಅವರ ಜೊತೆಗೆ ಸಪೋರ್ಟಿವ್ ಕ್ಯಾರೆಕ್ಟರ್ ಆಗಿ ಪೋಷಕ ಪಾತ್ರದಲ್ಲಿ ಆ, ಸುಂದರ್ರಾಜ್ರವರು ಕೂಡ ಅಭಿನಯಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ತಮಗಾದಂತಹ ಅವಮಾನವನ್ನ ಸುಂದರ್ರಾಜ್ರವರಿಗೆ ಒಂದು ಸನ್ನಿವೇಶದಲ್ಲಿ ಹೇಳ್ತಾರಂತೆ. ಆ ಒಂದು ಸನ್ನಿವೇಶವನ್ನ ನಾವು ಈ ಇದನ್ನ ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಸ್ನೇಹಿತರೆ, ಸುಂದರ್ರಾಜ್ರವರು ಹೇಳ್ತಾರೆ, dr Rajkumar ಅವರು ಸಿನಿಮಾ ರಂಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ಅವರನ್ನ ನಿಂದಿಸಿದ್ರು, ಅವಮಾನ ಮಾಡಿದ್ರು. ಅವರ ಮೂಗು ಉದ್ದ ಇದ್ದಂಥ ಕಾರಣ ಇವರು ಕೇವಲ ಐತಿಹಾಸಿಕ ಪಾತ್ರಗಳಿಗೆ ಮಾತ್ರ ಸೀಮಿತ, ನಾಟಕದ ಹಿನ್ನೆಲೆಯಿಂದ ಬಂದಂತಹ ಕಾರಣ ಇವರಿಗೆ ಪೌರಾಣಿಕ ಪಾತ್ರಗಳು ಮಾತ್ರ ಸೂಕ್ತವಾಗುತ್ತವೆ ಅಂತ ಹೇಳಿ ಬೇಡರ ಕಣ್ಣಪ್ಪ ಸಿನಿಮಾದ ನಿರ್ಮಾಪಕರಾಗಿದ್ದಂತಹ ಮೇಯಪ್ಪನ್ರವರು ಅವರಿಗೆ ಅವಮಾನ ಮಾಡಿದ್ರಂತೆ. ಹಾಗೆ ಅವರು ಸಿನಿಮಾ ಮಾಡಿ ಸಕ್ಸಸ್ ಕಂಡ ನಂತರವೂ ಕೂಡ ಬಹಳಷ್ಟು ಜನ ಅವರ ಮೇಲೆ ಮೂದಲಿಕೆಯ ಮಾತನಾಡಿದ್ರು.
ಒಂದು ಸಿನಿಮಾದ ಸಕ್ಸಸ್ ಇವರನ್ನ ಮುಂದೆ ತೆಗೆದುಕೊಂಡು ಬಂದ್ಬಿಡಲ್ಲ, ಮುಂದೆ ಇವರು ಯಾವ ಸಿನಿಮಾಗೂ ಕೂಡ ಸೆಲೆಕ್ಟ್ ಆಗಲ್ಲ ಅಂತ ಇತ್ಯಾದಿ ಮಾತುಗಳನ್ನ ಆಡಿದ್ರು. ಆದ್ರೆ ಇದಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೆ dr Rajkumar ಅವರು ಅವರು ಅಥವಾ ಅವರ ಕಾಯಕವನ್ನ ಮುಂದುವರಿಸ್ಕೊಂಡು ಹೋದ್ರು. ಈ ದಿನ ಇಡೀ ಕರ್ನಾಟಕದ, ಇಡೀ ಕನ್ನಡ ಚಿತ್ರರಂಗದ ಮೇರು ನಟನಾಗಿ ಹೆಸರನ್ನ ಉಳಿಸ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ರಾಜ್ಕುಮಾರ್ ಅವರ ಜೊತೆಗೆ ಉದಯ್ ಕುಮಾರ್ ಹಾಗೆ ಕಲ್ಯಾಣ್ ಕುಮಾರ್ ಅವರು ಕೂಡ ಚಿತ್ರರಂಗಕ್ಕೆ ಬಂದ್ರು. ಇವರ ಮೂರು ಜನರನ್ನು ಕೂಡ ನಾವು ಕುಮಾರತ್ರಯರು ಅಂತ ಕರಿತೀವಿ. ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಕನ್ನಡ ಚಿತ್ರರಂಗದ ಕುಮಾರತ್ರಯರು ಅಂತ ಹೇಳಿ ಕರಿತೀವಿ. ಆದರೆ ಅವರಿಬ್ಬರೂ ಕೂಡ ಒಳ್ಳೆಯ ಪ್ರತಿಭೆಗಳೇ ಆಗಿದ್ರು. ಹೆಚ್ಚು ಕಾಲ ಚಿತ್ರರಂಗದಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕೊನೆಗೆ ಕನ್ನಡ ಚಿತ್ರರಂಗದಲ್ಲಿ ಉಳಿದು ಬೆಳೆದು ಚಿತ್ರರಂಗವನ್ನ ರಾಜನಂತೆ ಆಳಿ ಹೋದವರು dr Rajkumar ಅವರು ಮಾತ್ರ. ಇನ್ನೂರಕ್ಕೂ ಹೆಚ್ಚು ಅಧಿಕ ಸಿನಿಮಾಗಳಲ್ಲಿ ಬಹಳ ವಿಧ ವಿಧವಾದ ಪಾತ್ರಗಳನ್ನ ಮಾಡುವುದರ ಮೂಲಕ ಅಮೆರಿಕ ದೇಶ ಕೊಡೆಮಾಡುವಂತಹ ಕೆಂಟಕಿ ಕರ್ನಲ್ ಪ್ರಶಸ್ತಿಗೆ ಭಾಜನರಾದಂತಹ ನಟ ನಮ್ಮ dr Rajkumar ಅವರು. ಎಷ್ಟೇ ಎತ್ತರಕ್ಕೆ ಕೂಡ ಹೋದ್ರೂ ಚಿಕ್ಕವನು ಅನ್ನುವಂತಹ ಬಾಳಿ ಬದುಕಿದಂಥವರು, ಬಹಳ ಆದರ್ಶವನ್ನ ಇಟ್ಟುಕೊಂಡು ಇದ್ದಂತಹವರು dr Rajkumar ಅವರು. ತಮ್ಮ ಸರಳತೆ, ಸಜ್ಜನಿಕೆಯ ವ್ಯಕ್ತಿತ್ವದಿಂದ ಸೂಜಿಗಲ್ಲಿನಂತೆ ಎಲ್ಲರನ್ನ ಕೂಡ ಸೆಳೀತಾ ಇದ್ರು. ರಾಜ್ಕುಮಾರ್ ಅವರನ್ನ ನಾವು ಯಾರು ಕೂಡ ಶತ್ರುಗಳೇ ಇಲ್ಲ ಅಂತ ಹೇಳೋದಕ್ಕಾಗ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಯಾರು ಕೂಡ ಶತ್ರುಗಳಿರ್ಲಿಲ್ಲ. ಅವರನ್ನ ಶತ್ರುಗಳು ಅಂತ ಭಾವಿಸಿದವರು ಬಹಳಷ್ಟು ಚಿತ್ರರಂಗದಲ್ಲಿ ಇದ್ರು. ಹಾಗೆ ಪರಭಾಷೆಯ ಘಟಾನುಘಟಿ ಕಲಾವಿದರು ಕೂಡ ಅಣ್ಣವರ ಸರಳತೆಗೆ, ಅವರ ಸಿಂಪ್ಲಿಸಿಟಿಗೆ ಮಾರು ಹೋಗ್ತಾ ಇದ್ರು. ಕನ್ನಡ ಚಿತ್ರರಂಗ ಬಾಲ್ಯಾವಸ್ಥೆಯಲ್ಲಿ ಚಿಕ್ ಅಂದ್ರು ನಮ್ಮ ಚಿತ್ರರಂಗ ಸಣ್ಣದೇ ಇದ್ದಂಥ ಸಂದರ್ಭದಲ್ಲಿ ತಾವು ಬೆಳೆದು ಚಿತ್ರರಂಗವನ್ನು ಕೂಡ ಮೇರು ಪರ್ವತಂತೆ ಬೆಳೆಸಿದವರು dr Rajkumar ಅವರು. ನಟನಾಗಿ ಮಾತ್ರವಲ್ಲದೆ ಗಾಯಕರಾಗಿಯೂ ಕೂಡ ರಾಜ್ಕುಮಾರ್ ಅವರು ಗೆದ್ದಿದ್ದಾರೆ. ಒಬ್ಬ ನಾಯಕ ನಟ ಗಾಯಕನಾಗಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದ್ದು ಯಾವ ಚಿತ್ರ ಯಾವ ಯಾವ ಚಿತ್ರರಂಗದ ಇತಿಹಾಸದಲ್ಲೂ ಕೂಡ ಇಲ್ಲ. ಅದು ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟನಿಂದ ಮಾತ್ರ ಸಾಧ್ಯವಾಗಿದೆ. ಹಾಗೆ ರಾಜ್ಕುಮಾರ್ ಅವರ ಆ ಒಂದು ಇನ್ಸಿಡೆಂಟ್ ಅನ್ನ ಹೇಳೋದಾದ್ರೆ, ರಾಜ್ಕುಮಾರ್ ಅವರು ಒಮ್ಮೆ ಕೂರೋದಕ್ಕೆ ಹೋದಂತ ಸಂದರ್ಭದಲ್ಲಿ ಅವರ ಚೇರನ್ನ ಎಳೆದಂತಹ ಒಬ್ಬ ದೊಡ್ಡ ನಟ ಅವರು ಬಿದ್ದದ್ದನ್ನ ನೋಡಿ ನಕ್ ಏನು ಹೀಯಾಳಿಸಿ ನಕ್ಕಿದ್ರಂತೆ. ಆ ನಟ ಬೇರಾರು ಅಲ್ಲ, ನಾವೇನು ರತ್ನತ್ರಯರು ಅಂತ ಹೇಳಿದ್ವಲ್ಲ, ಅದರಲ್ಲಿ ಒಬ್ಬ ನಟ ಕಲ್ಯಾಣ್ ಕುಮಾರ್ ಅವರು. ನಾವು ಕಲ್ಯಾಣ್ ಕುಮಾರ್ ಅವರನ್ನ ಬಹಳಷ್ಟು ಸಿನಿಮಾಗಳಲ್ಲಿ ನೋಡಿದ್ದೀವಿ. ಹೀರೋ ಆಗಿ ಬಹಳಷ್ಟು ಮೆಚ್ಕೊಂಡಿರೋರು ಕೂಡ ಇದ್ದಾರೆ. ಆದರೆ ಅವರು ರಾಜ್ಕುಮಾರನ್ನ ದೊಡ್ಡ ಕಾಂಪಿಟೇಟರ್ ರೀತಿ ನೋಡ್ತಾ ಇದ್ರು. ಅವರಿಗೆ ಸಕ್ಸಸ್ ಸಿಕ್ಕಿದ್ದು ಅಥವಾ ಅವರ ಯಶಸ್ಸನ್ನ ಮನಸ್ಸಿಗೆ ತೆಗೆದುಕೊಂಡ್ರು. ಆ ಅವರ ಯಶಸ್ಸನ್ನ ಕಂಡು ಸಹಿಸೋದಕ್ಕೆ ಆಗದೇನೆ ಕಂಡ ಕಂಡಲ್ಲಿ ಅವರನ್ನ ಅವಮಾನಿಸ್ಬೇಕು ಅಂತ ಹೇಳಿ ಅಷ್ಟು ಜನ ಕುಳಿತಿದಂಥ ಜಾಗದಲ್ಲಿ ಅವರ ಚೇರನ್ನ ಎಳೆದು ಅವರು ಬಿದ್ದಿದ್ದನ್ನು ನೋಡಿ ಆಡಿಕೊಂಡು ನಕ್ಕಿದ್ರಂತೆ. ರಾಜ್ಕುಮಾರ್ ಅವರಿಗೆ ಪೆಟ್ಟಾಗಿ ನೋವಿನಿಂದ ಅವರ ಕಣ್ಣಲ್ಲಿ ನೀರು ಬಂದಿತ್ತಂತೆ. ಈ ಒಂದು ಸಂಗತಿಯನ್ನ ಹಿರಿಯ ನಟ ಸುಂದರ್ರಾಜ್ರವರು ಒಂದು ಸಂದರ್ಶನ ಮಾಡುವಂತ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ರಾಜ್ಕುಮಾರ್ ಅವರ ಜೊತೆಗಿನ ಅವರ ಒಡನಾಟವನ್ನ ಕೂಡ ನೆನಪು ಮಾಡಿಕೊಂಡಿದ್ದಾರೆ. ರಾಜ್ಕುಮಾರ್ ಅವರಿಗೆ ಕೇವಲ ಅವರ ಸಮಕಾಲೀನರಾದಂತಹ ಉದಯ್ ಕುಮಾರ್ ಅವರು ಅಥವಾ ಕಲ್ಯಾಣ್ ಕುಮಾರ್ ಅವರು ಮಾತ್ರ ಅಲ್ಲ, ಅವರ ನೆಕ್ಸ್ಟ್ ಅಂದ್ರೆ ರಾಜ್ಕುಮಾರ್ ಅವರು ಇಂಡಸ್ಟ್ರಿಗೆ ಇಪ್ಪತ್ತು ಮೂವತ್ತು ವರ್ಷ ಆದ ನಂತರ ಬಂದಂತಹವರು ಕೂಡ ರಾಜ್ಕುಮಾರ್ ಅವರನ್ನ ಕಾಂಪಿಟೇಟರ್ ಆಗಿ ತೆಗೆದುಕೊಂಡ್ರು. vishnuvardan ಹಾಗೆ ರಾಜ್ಕುಮಾರ್ ಅವರ ನಡುವೆ ಒಂದು ದೊಡ್ಡ ಕಂದಕವನ್ನೇ ನಿರ್ಮಾಣ ಮಾಡಿಬಿಟ್ರು ಅಂತ ಕೂಡ ಹೇಳ್ತಾರೆ. ಆ ವಿಚಾರವಾಗಿ ಬಹಳಷ್ಟು ವಾರ್ಗಳು ಕೂಡ, ಅಂದ್ರೆ ಆ ಟೈಮ್ನಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಪತ್ರಿಕೆಗಳ ಮೂಲಕ ದೊಡ್ಡ ದೊಡ್ಡ ಮಟ್ಟಗಿನ ಒಂದಷ್ಟು ಮಾತುಕತೆಗಳು, ಒಂದಷ್ಟು ಗೊದ್ದ ಗೊಂದಲಗಳು ಕೂಡ ಏರ್ಪಟ್ವು. ರಾಜ್ಕುಮಾರ್ ಮತ್ತು ಆ vishnuvardan ರವರು ಸಿನಿಮಾ ಮಾಡುವುದನ್ನ ಅಭಿಮಾನಿಗಳನ್ನೇ ತಡೆದ್ಬಿಟ್ರು. ಇದೇ ರೀತಿ ರಾಜ್ಕುಮಾರ್, ಉದಯ್ ಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ರವರು ಮೂರೂ ಜನ ಕುಮಾರತ್ರಯರು ಸೇರಿ ಒಂದು ಸಿನಿಮಾವನ್ನ ಮಾಡಿದ್ರು. ಆ ಸಿನಿಮಾದ ಹೆಸರು ಭೂದಾನ. ಅದೇ ಮೊಟ್ಟ ಮೊದಲ ಹಾಗೂ ಕೊನೆಯ ಸಿನಿಮಾ. ಮಲ್ಟಿ ಕಾಸ್ಟಿಂಗ್ ಅಂತ ನಾವೇನು ಹೇಳ್ತೀವಿ, ಇವಾಗೆಲ್ಲ ಹೇಳ್ತಾರಲ್ವಾ ಮಲ್ಟಿ ಕಾಸ್ಟಿಂಗ್ ಸಿನಿಮಾ ಅಂತ ಹೇಳಿ. ಆಗಿನ ಕಾಲದಲ್ಲೇ ಕನ್ನಡ ಸಿನಿಮಾ ಜೊತೆಗೆ ಚೆನ್ನಾಗಿ ಬೆರೀತಿದ್ರು, ಒಟ್ಟಿಗೆ ಕೂತು ಮಾತನಾಡ್ತಿದ್ರು, ಒಟ್ಟಿಗೆ ಊಟ ಮಾಡ್ತಾ ಇದ್ರು, ಬಹಳ ಅಚ್ಚುಮೆಚ್ಚಿನಿಂದ ಮನೆಯವರಂತೆ ಮಾತನಾಡ್ತಿದ್ರು ಅಂತ ಹೇಳಿ ಸುಂದರ್ ರಾಜ್ರವರು ಕೂಡ ಅವರ ಜೊತೆಗಿದ್ದಂತಹ ಒಡನಾಟವನ್ನ ಹೇಳ್ಕೊಂಡಿದ್ದಾರೆ. ರಾಜ್ಕುಮಾರ್ ಅವರಿಗೆ ಆಗಿನ ಕಾಲಕ್ಕೆ ಬಹಳ ಕಮ್ಮಿ ಸಂಭಾವನೆ ಸಿಕ್ತಿತ್ತಂತೆ. ಅದು ಕೂಡ ಸಿನಿಮಾ ರಂಗಕ್ಕೆ ಬಂದಂತಹ ಸಮಯದಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಅವರು ಕೇವಲ ಊಟಕ್ಕಾಗಿಯೇ ಮಾಡಿದ್ದಾರೆ. ಸಿನಿಮಾದಲ್ಲಿ ಮೂರು ಹೊತ್ತು ಅವರ ಇಡೀ ಕುಟುಂಬಕ್ಕೆ ಊಟ ಸಿಕ್ತಿತ್ತು ಅನ್ನೋ ಕಾರಣಕ್ಕೆ ಅವರು ಸಿನಿಮಾವನ್ನ ಮಾಡ್ತಿದ್ರು. ಅದು ಕೂಡ ಇಡ್ಲಿ ಹಾಗೂ ಚಿತ್ರಾನ್ನ, ಈ ಒಂದು ಊಟಕ್ಕಾಗಿ ಅವರು ಕೆಲಸವನ್ನ ಮಾಡಿದ್ರು ಅನ್ನೋದು ಕೂಡ ಹೇಳ್ಕೊಂಡಿದ್ದಾರೆ. ತದನಂತರ ಅವರ ಸಿನಿಮಾ ಬಂಗಾರದ ಮನುಷ್ಯ ನಡ ಬಂದು ರಿಲೀಸ್ ಆಗಿ ಸಕ್ಸಸ್ನ ಪಡೆದ ನಂತರ ಅವರ ಸಂಭಾವನೆ ಐದು ಸಾವಿರಕ್ಕೆ ಹೋಯಿತು. ಅದಾದ ನಂತರ ಅವರು ಒಂದೊಂದೇ ಸಿನಿಮಾಗಳಲ್ಲಿ ನಟಿಸಿ ಒಂದೊಂದೇ ಏನು ಹೆಗ್ಗಳಿಕೆಯನ್ನ ಪಡ್ಕೊಂಡು ಬಂದು ಕೊನೆಗೆ ಈ ರೀತಿ ದೊಡ್ಡ ಮಟ್ಟಿಗಿನ ಯಶಸ್ಸನ್ನ ಪಡ್ಕೊಂಡ್ರು. ಹಾಗೆ ಅಣ್ಣವರು ಯಾರ ಮಾತನ್ನು ಕೂಡ ಸುಮ್ಮನೆ ನಂಬ್ತಿರ್ಲಿಲ್ಲ, ಯಾರ ಮೇಲೆ ಚಾಡಿ ಹೇಳೋದನ್ನು ಕೂಡ ಒಪ್ಕೊಳ್ತಾ ಇರ್ಲಿಲ್ಲ ಅಂತ ಹೇಳಿ ಅವರ ಒಂದು ಮನೋವೈಶಾಲ್ಯವನ್ನ ಮೆರೆದಿದ್ದಾರೆ ಸುಂದರ್ರಾಜ್ರವರು. ಹಾಗೆ ಅಣ್ಣವರು ಬಹಳ ಅವಮಾನಗಳನ್ನ, ಅಪನಿಂದೆಗಳನ್ನ ಎದುರಿಸಿದ್ದಾರೆ. ರಾಜ್ಕುಮಾರ್ ಅವರು ಯಾವ ನಟರನ್ನು ಕೂಡ ಬೆಳೆಯೋದಕ್ಕೆ ಬಿಡ್ತಿಲ್ಲ ಅಂತ ಹೇಳಿ ಬಹಳಷ್ಟು ಜನ ಅವರ ಮೇಲೆ ಕಿಡಿಕಾರಿದ್ರು. ಆದ್ರೆ ಇವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥದ್ದು. ಯಾಕಂದ್ರೆ ನಿಜವಾದ ಟ್ಯಾಲೆಂಟ್ ಇದ್ದಂಥವ್ರು ಮುಂದೆ ಬಂದೇ ಬರ್ತಾರೆ. ಅಂಬರೀಷ್ ಅವರಾಗಿರ್ಬೋದು, vishnuvardan ರವರಾಗಿರ್ಬೋದು, ಇವರೆಲ್ಲರೂ ಕೂಡ ರಾಜ್ಕುಮಾರ್ ಅವರು ಬಂದ ನಂತರ ಬಂದವರು. ಅವರನ್ನ ಅಣ್ಣವ್ರಿಗೆ ಕಾಂಪಿಟೇಟರ್ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಅವರು ಕೂಡ ಯಾವತ್ತೂ ಅಣ್ಣವರನ್ನ ಕಾಂಪಿಟೇಟರ್ ಅಂತ ನೋಡೇ ಇಲ್ಲ. ಅವರನ್ನ ಅವರು ತಮ್ಮ ಸೀನಿಯರ್ ಅಂತಾನೆ ನೋಡಿದ್ರು, ಹಾಗೇ ಭಾವಿಸಿದ್ರು. ಆದ್ರೆ ಜನ ಅಥವಾ ಆಡಿಯನ್ಸ್ ಏನಿದ್ದಾರೆ ಅವರು ನಟರ ಮಧ್ಯೆ ಬಿರುಕನ್ನ ಉಂಟು ಮಾಡಿದ್ರು. ಹಾಗೆ ರಾಜ್ಕುಮಾರ್ ಅವರು ಮುಂದೆ ಬಹಳಷ್ಟು ನಟರೊಂದಿಗೆ ನಟಿಸಿದ್ರು. ಅವರ ಕೊನೆಯ ಸಿನಿಮಾವರೆಗೂ ಕೂಡ ಅವರು ವಿಭಿನ್ನ ಪಾತ್ರಗಳಲ್ಲಿ ಮೇರು ನಟನಾಗಿ ಹಾಗೆ ಲೀಡ್ ರೋಲ್ನಲ್ಲೇ ನಡ್ಕೊಳ್ತಾ ಬಂದ್ರು. ಕೊನೆಗೆ ಅವರ ಸಾವು ಕೂಡ ಇಡೀ ಒಂದು ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಅನ್ ಆ ಮಟ್ಟಗಿನ ಒಂದು ಆಕ್ರೋಶವನ್ನಾಗಿರ್ಬೋದು, ಅವರು ಸತ್ತಂತ ಸಂದರ್ಭದಲ್ಲಿ ಅವರಿಗಿದ್ದಂಥ ಫ್ಯಾನ್ ಬೇಸನ್ನ ನೋಡೋದಾದ್ರೆ ಇಡೀ ಕರ್ನಾಟಕಕ್ಕೆ ಕರ್ನಾಟಕವೇ ಸ್ತಬ್ಧವಾಗಿ ಹೋಗಿತ್ತು. ಎಲ್ಲಿ ಅಂದರೆ ಇಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಅವರು ತಮ್ಮ ಶೋಕಾಚರಣೆಯನ್ನ ವ್ಯಕ್ತಪಡಿಸಿದ್ರು. ಬಹಳಷ್ಟು ಗೊಂದಲಗಳು, ಬಹಳಷ್ಟು ಸಾವು ನೋವು ಕೂಡ ಆಯ್ತು. ಬಹಳಷ್ಟು ಜನ ಸ್ವನಿರ್ಣಯದಿಂದ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು. ಅಣ್ಣನಿಲ್ಲದ ರಾಜನಿಲ್ಲದ ರಾಜ್ಯ ಅಂತ ಹೇಳಿ ಬಹಳಷ್ಟು ಜನ ಸೂಸೈಡ್ ಮಾಡ್ಕೊಂಡ್ರು. ಹಾಗೆ ಅಣ್ಣವರ ವಂಶದ ಕುಡಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಾವು ಕನ್ನಡ ಚಿತ್ರರಂಗಕ್ಕೆ ಬಡಿದಂತಹ ಬರಸಿಡಿಲು ಅಂತಾನೆ ಹೇಳ್ಬೋದು. ರಾಜ್ಕುಮಾರ್ ಅವರು ಅನುಭವಿಸಿದಂತಹ ಅವಮಾನಗಳು ಅವರ ಈ ಒಂದು ಪ್ರವರ್ತಮಾನಕ್ಕೆ ಬರೋದಕ್ಕೆ ಸಾಧ್ಯವಾಯಿತು. ಎಲ್ಲಿ ಪೆಟ್ಟು ಬಿತ್ತೋ ಅಲ್ಲಿಯೇ ಶಿಲೆಯಾಗಿ, ದೊಡ್ಡ ಶಿಲೆಯಾಗಿ ಬೆಳೆದು ನಿಂತರು ಅಣ್ಣ ಅವರು. ಅಣ್ಣವರ ಈ ಒಂದು ಯಶಸ್ಸನ್ನ ನೋಡಿ ಬಹಳಷ್ಟು ಜನ ಮಮ್ಮಲ ಮರುಗಿದ್ರು. ಹಾಗೆ ತಮಗೆ ಆ ಯಶಸ್ಸು ಸಿಗಲಿಲ್ಲ ಅಂತ ಹೇಳಿ ಅವರ ಯಶಸ್ಸನ್ನ ನೋಡಿ ಹೊಟ್ಟೆ ಉರಿನೂ ಪಟ್ರು. ಕೊನೆಗೆ ಉಳಿದಿದ್ದು ಅವರಲ್ಲಿದ್ದಂತಹ ಆತ್ಮವಿಶ್ವಾಸ, ಅವರ ಕಾಯಕವೇ ಕೈಲಾಸ ಅನ್ನುವಂತಹ ಒಂದು ಮಾತು ಅವರನ್ನ ಎಲ್ಲಿಯವರೆಗೂ ತೆಗೆದುಕೊಂಡು ಹೋಯ್ತು ಅಂತಂದ್ರೆ, ಈಗಲೂ ಕೂಡ ಅಣ್ಣವರು ಸತ್ತು ಇಪ್ಪತ್ತು ವರ್ಷಗಳಾಗಿದ್ರು ಕೂಡ ಜನ ಅವರ ಸಿನಿಮಾಗಾಗಿ, ಅವರ ಹಳೆಯ ಸಿನಿಮಾಗಳು ಕೂಡ ಬಂದ್ರು, ಅವರ ಹಾಡು ಬಂದ್ರು ಕೂಡ ಜನ ನೋಡ್ತಾರೆ, ಇಷ್ಟಪಡ್ತಾರೆ. ಅವರ ಬರ್ತ್ಡೇನಾಗಿರ್ಬೋದು ಅಥವಾ ಅವರ ಸಾವಿನ ದಿನವನ್ನಾಗಿರ್ಬೋದು ಜನ ಮರೆಯೋದೇ ಇಲ್ಲ. ಆ ರೀತಿಯಾದಂತಹ ಒಂದು ಇತಿಹಾಸದ ಪುಟಗಳಲ್ಲಿ ಸೇರ್ಪಡೆಯಾಗಿರುವಂಥದ್ದು dr Rajkumar ಅವರು. ಈ ರೀತಿ ಅವಮಾನ ಅಪನಿಂದೆಗಳನ್ನ ಮೆಟ್ಟಿ ನಿಂತ ಅಣ್ಣವರಿಗೆ ನಮ್ಮ ಚಾನೆಲ್ ಕಡೆಯಿಂದ ನಮ್ಮ ಹೃದಯಪೂರ್ವಕ ಶುಭಾಶಯಗಳು. ಅವರ ಹುಟ್ಟುಹಬ್ಬ ಈ ತಿಂಗಳು, ಹಾಗೆ ಇದೇ ತಿಂಗಳಿನಲ್ಲಿ ಏಪ್ರಿಲ್ನಲ್ಲಿಯೇ ಅವರ ಮರಣದ ದಿನಗಳು ಕೂಡ ನೋಡಿದ್ವಿ. ಅಂದ್ರೆ ಅವರ ಸಾವು ಕೂಡ ಇದೇ ತಿಂಗಳಿನಲ್ಲಾಗಿತ್ತು, ಏಪ್ರಿಲ್ನಲ್ಲಿ. ಈ ಸಂಚಿಕೆ ಅಣ್ಣವರಿಗಾಗಿ ನಾವು ನಮ್ಮ ಚಾನೆಲ್ ಕಡೆಯಿಂದ ಹೃತ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ಸಮರ್ಪಿಸ್ತೇವೆ. ಪುನೀತ್ ರಾಜ್ಕುಮಾರ್ ಅವರು ಮತ್ತೊಮ್ಮೆ ಕರುನಾಡಲ್ಲಿ ಹುಟ್ಟಿ ಬರಲಿ, ರಾಜ್ಕುಮಾರ್ ಅವರಂತಹ ಮೇರು ಪ್ರತಿಭೆಗಳು ಮತ್ತೆ ಕನ್ನಡಕ್ಕೆ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ರಾಜ್ಕುಮಾರ್ ಫ್ಯಾಮಿಲಿಯವರ ಅಭಿಮಾನಿಗಳಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.